ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಈ ದಿನ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಹ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ರಾಜ್ಯಪಾಲರಿಗೆ ನಮ್ಮ ಮನವಿ ಪತ್ರವನ್ನು ರವಾನಿಸ್ತಕ್ಕಂಥ ಧರಣಿ ಸತ್ಯಾಗ್ರಹ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಈ ಫ್ರೀಡಂ ಪಾರ್ಕ್ ನೇತೃತ್ವದಲ್ಲಿ ನಮ್ಮ GC Venkataramappa, Chandrashekhar, lion Balu, A Gopal, ಹಾಗೇನೆ ಶಂಕರ್ ರಾಮಲಿಂಗಯ್ಯ, ಅರುಣ್ ಟೈಗರ್ಸ್, ವಿವಿಧ ದಲಿತ ಸಂಘಟನೆಗಳ ಮುಖಂಡರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಮುಖಂಡರು ಭಾಗವಹಿಸಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ವಿಚಾರ. RCB ವಿಜಯೋತ್ಸವದ ದುರಂತ ಕಾಲ್ತುಳಿತದ 11 ಸಾವುಗಳಿಗೆ ಕಾರಣ ನೇರವಾಗಿ ನಾವು ರಾಜ್ಯ ಸರ್ಕಾರವನ್ನ ಹೊಣೆಗಾರಿಕೆ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಕಾಲ್ತುಳಿತದ ದುರಂತ ಬಹುಶಃ ಪ್ರಪಂಚದಲ್ಲೇ ಒಂದು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ವಿಚಾರ. ಕ್ರಿಕೆಟ್ ಆಟ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಆಟ. ಬೆಂಗಳೂರಲ್ಲಿ ವಿಜಯೋತ್ಸವನ್ನ ಆಚರಣೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ತಗೊಂಡಂತ ಆತುರದ ನಿರ್ಧಾರದಿಂದಾಗಿ ಇವತ್ತು ಈ ಸಾವುಗಳು ಸಂಭವಿಸಿವೆ. ಇದರ ಬೆನ್ನಲ್ಲೇ ರಾಜ್ಯ ಸರ್ಕಾರದ ನೈತಿಕ ಹೊಣೆ ಹೊರಲಾರದೆ ಇವತ್ತು ದಕ್ಷ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ದಯಾನಂದ್ ಮತ್ತು 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅವರ ತಲೆ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡಿದೆ. ಏನು RCB ಆಡಳಿತ ಮಂಡಳಿ ಇರ್ಬೋದು, DNA ಆಯೋಜಕರು ಇರ್ಬೋದು, KSCA ಸಂಸ್ಥೆ ಇರ್ಬೋದು, ಈ ಮೂರು ಸಂಸ್ಥೆಗಳ ಲಾಭಕೋರತನಕ್ಕೆ ಲೂಟಿ ಮಾಡೋದಕ್ಕಾಗಿ ರಾಜ್ಯ ಸರ್ಕಾರ ಇವತ್ತು ತಲೆಬಾಗಿ ಈ ಸಾವುಗಳಿಗೆ ಕಾರಣ ಆಗಿರೋದನ್ನ ಬಹಳ ಗಂಭೀರವಾಗಿ ಇಡೀ ರಾಜ್ಯದ ಜನತೆ, ದೇಶದ ಜನತೆ, ಇಡೀ ಜಗತ್ತೇ ಯೋಚನೆ ಮಾಡ್ತಾ ಇದೆ. ಇಂಥ ಗಂಭೀರದ ವಿಚಾರದ ಬಗ್ಗೆ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಬಹಳ ಕೇವಲವಾಗಿ ಬೇರೆ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಇವತ್ತು ಇದರ ಬಗ್ಗೆ ಲಘುವಾಗಿ ಮಾತಾಡ್ತಾ ಇದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದಿನ ನಾವು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಇದನ್ನ ಸಿಬಿಐ ತನಿಖೆಗೆ ವಹಿಸಲೇಬೇಕು. ಯಾರು ತಪ್ಪಿತಸ್ಥರು ಅನ್ನೋದನ್ನ ಪತ್ತೆ ಮಾಡಲೇಬೇಕು. ಪತ್ತೆ ಮಾಡದೇನೆ ಕಾರಣರಾಗಿರ್ತಕ್ಕಂಥವ್ರನ್ನ ಬಿಟ್ಟು ಇದಕ್ಕೆ ಸಂಬಂಧಪಡದೇ ಇರತಕ್ಕಂಥ ಅಧಿಕಾರಿಗಳನ್ನ ಅಮಾನತುಗೊಳಿಸಿರ್ತಕ್ಕಂಥದ್ದು ತರ್ಕಕ್ಕೆ ನಿಲುಕದೇ ಇರತಕ್ಕಂಥದ್ದು.
ಏನು SIT ತನಿಖೆ ಮಾಡ್ತಾ ಇದೆ, COD ತನಿಖೆ ಮಾಡ್ತಾ ಇದೆ, ಜಿಲ್ಲಾಧಿಕಾರಿ, ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾದಂತ ಕಾರಣಕರ್ತರು ಯಾರು ಅಂತ ಇದುವರೆಗೂ ಬೇರ್ಸಕ್ಕಾಗಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರದ ಈ ತನಿಖಾ ಏಜೆನ್ಸಿಗಳಿಂದ ಸಾಧ್ಯವಾಗದೇ ಇರತಕ್ಕಂಥದ್ದು ಸಿಬಿಐ ತನಿಖೆಯಿಂದ ಸಾಧ್ಯ ಆಗುತ್ತೆ ಅಂತ ಹೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಕೂಡಲೇ ಬರೀ ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ರೆ ಸಾಕಾಗಲ್ಲ, ಇಡೀ ಸಚಿವ ಸಂಪುಟದ ರಾಜೀನಾಮೆ ಕೊಟ್ಟು ಇವತ್ತು ಮನೆಗೆ ಹೋಗ್ಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಕ್ಕಂಥ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಮುಖಂಡರ ನಿಯೋಗ ಈಗ ರಾಜ್ಯಪಾಲರಿಗೆ ಹೋಗಿ ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ತಲುಪಿಸ್ತಾ ಇದ್ದೀವಿ. ಕಾಲಾವಕಾಶ ಕೊಡ್ತಾ ಇದ್ದೀವಿ. ಸಿಬಿಐ ತನಿಖೆ ಏನಾದ್ರೂ ತಾವು ಈ ಕೂಡಲೇ ಆದೇಶ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು SIT ಅಥವಾ CODನ ನಂಬ್ಕೊಂಡಿದ್ರೆ ಸತ್ಯ ಹೊರಗೆ ಬರಲ್ಲ. ಈಗ ನಾವು ಬೇರೆ ದಾರಿ ಇಲ್ಲದೆ ಇಡೀ ರಾಜ್ಯದಾದ್ಯಂತ ಬೀದಿಗಿಳಿದು ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಹೀಗಾಗಿ ಬಂದಿರತಕ್ಕಂತ ಎಲ್ಲಾ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಇವತ್ತು ಸಾಂಕೇತಿಕವಾಗಿ ನಮ್ಮ ಧರಣಿ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಬೀದಿ ಹೋರಾಟಕ್ಕೆ ಕರೆ ಕೊಟ್ರೆ ರಾಜ್ಯದಾದ್ಯಂತ ಇವತ್ತು ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಕ್ಕಂತ ಹೋರಾಟ ಆರಂಭ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದೀಗ ಲಯನ್ ಬಾಲ ಅವರು ಮಾತಾಡ್ತಾರೆ. ಮಾತಾಡ, ನೀವು ಮಾತಾಡಿ.
ಸೊ ಎಲ್ಲರಿಗೂ ಜೈ ಭೀಮ್. ಇವತ್ತೇನು ಡಾಕ್ಟರ್ ಎಂ ವೆಂಕಟರಮಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಯಾವ ವಿಚಾರಕ್ಕೆ ನಾವು ಇಲ್ಲಿ ಸೇರಿದೀವಿ, ಹೋರಾಟ ಮಾಡ್ತಾ ಇದೀವಿ. ಕಪ್ಪು ಗೆದ್ದು 2 ಗಂಟೆ 3 ಗಂಟೆ ಗೆದ್ದು ಮಾರನೇ ದಿನ ಇಲ್ಲಿ 12 ಅವರಲ್ಲಿ ಇಲ್ಲಿ ಬರ್ತಾರೆ. ಯಾವುದೇ ಸೆಕ್ಯೂರಿಟಿ ಮೆಜರ್ಸ್ ಇಲ್ಲದೆ ಸರ್ಕಾರ ಅವ್ರನ್ನ ಏನ್ ಹೋಲ್ಸಕ್ಕೆ ಗ್ರ್ಯಾಂಡ್ ಸ್ಟೇರ್ ಕೇಸ್ ಅಂತ ಏನ್ ಹೇಳ್ತೀವಿ ವಿಧಾನಸೌಧ ಮುಂದೆ ಮೆಟಲ್, ಆ ಮೆಟಲ್ ಅಲ್ಲಿ ಅವರು ಕಾರ್ಯಕ್ರಮವನ್ನು ಆಯೋಜಿಸಿ ಮತ್ತೆ ಉಪಮುಖ್ಯಮಂತ್ರಿ ಹೇಳ್ತಾರೆ ಬನ್ನಿ ಎಲ್ಲರೂ ಸ್ಟೇಡಿಯಂಗೆ ಬನ್ನಿ ಅಂತ ಹೇಳ್ತಾರೆ.
ಇಲ್ಲಿ ಬನ್ನಿ,
ಯಾವುದೇ ಒಂದು ಪ್ರಿಕಾಷನ್ ಮೆಥಡ್ ಇಲ್ಲದೆ ಪೊಲೀಸ್ ಇಲಾಖೆ ಅವರಿಗೆ ಹೇಳಿದ್ರನ್ನು ಇದನ್ನ ಕಡೆಗಣಿಸಿ 11 ಜನ ಪ್ರಾಣವನ್ನು ತೆಗೆದಿದ್ದಾರೆ.
ಮಾತಾಡಿ.
ಅವರಿಗೆ ಅನ್ನ ಒತ್ತಾಯ ಮಾಡಿದಂಗೆ ಈ ಒಂದು ಸ್ಟೇಟ್ ಏಜೆನ್ಸಿ ಬಿಟ್ಟು ಸೆಂಟ್ರಲ್ ಏಜೆನ್ಸಿ ಸಿಬಿಐಗೆ ವಹಿಸ್ಬೇಕಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಸಮತಾ ಸೈನಿಕ ದಳ, ದಲಿತ ಸಂಘಟನೆಗಳ ಒಕ್ಕೂಟ ಎಲ್ಲವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮೃತಪಟ್ಟ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಸರ್ಕಾರದಿಂದ ಕೊಡಬೇಕು. ಮತ್ತೆ KSCA, DNA, RCB ಇವರು 1 ಕೋಟಿ ರೂಪಾಯಿ ಸೇರಿ ಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ. ಜೈ ಭೀಮ್.